KRSನಿಂದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಥವಾ ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ದಾರಿಯ ಬದಿಯಲ್ಲೇ ಸಿಗುವ ಈ Thotti Mane ಬಹಳ ಆಕರ್ಷಕವಾಗಿದ್ದು ನೋಡುಗರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆ. ಸುಮಾರು 115 ವರ್ಷ ಹಳೆಯ ಈ ತೊಟ್ಟಿ ಮನೆಯ ಟೂರನ್ನು ನಾವಿವತ್ತು ಮಾಡೋಣ. WideAngle ವೀಕ್ಷಕರೊಬ್ಬರು ತೊಟ್ಟಿ ಮನೆಯ ಟೂರೊಂದನ್ನು ಮಾಡಿ ಅಂತ ನಮಗೆ ಒಂದು ವಿನಂತಿ ಕೊಟ್ಟಿದ್ದರು. ಅವರ ವಿನಂತಿಯ ಮೇರೆಗೆ ನಾನಿವತ್ತು ಕನ್ನಂಬಾಡಿಯ ನಾರ್ತ್ ಬ್ಯಾಂಕ್ನಲ್ಲಿರುವ ಈ ತೊಟ್ಟಿ ಮನೆಗೆ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, 115 ವರ್ಷ ಹಳೆಯ ಈ ತೊಟ್ಟಿ ಮನೆಯ ಒಂದು home ಟೂರನ್ನು ಮಾಡೋಣ.
ಮನೆಯ ವಿಡಿಯೋ ಮಾಡಲು ನನಗೆ ಫ್ರೀ ಹ್ಯಾಂಡ್ ಕೊಟ್ಟ ಯಜಮಾನರು ಕಾಯ್ತಾ ಇದ್ದಾರೆ. ಬನ್ನಿ, ಅವರನ್ನು ಮಾತಿಗೆಳೆಯೋಣ.
ನಮ್ಮೂರು 3800 ಮನೆ, 800 ಬ್ರಾಹ್ಮಣರ ಮನೆ, 2000 ಒಕ್ಕಲಿಗರ ಮನೆ, 1000 ಇತರೆ ಜನಾಂಗ, 3000 ಜನ. ಮೊದಲು ನಮ್ಮದು ಹಾಸನ್ ಡಿಸ್ಟ್ರಿಕ್ಟು, KR ಪೇಟೆ ತಾಲೂಕು, ಈಗ ಮಂಡ್ಯ ಪಾಂಡವಪುರ ಆಗಿರೋದು. 1911ರಲ್ಲಿ, ಅಂದರೆ 10ನೇ ಇಸ್ವಿ ಒಳಗೆ ಮಹಾರಾಜರು ಕೃಷ್ಣರಾಜ ಒಡೆಯರ್ ಅಲ್ಲಿ ಬಂದರು. ಎಲ್ಲಿಗೆ? ಕನ್ನಂಬಾಡಿಗೆ. ನಾವಿಲ್ಲಿ ಕಟ್ಟೆ ಕಟ್ಟಬೇಕು, ನೀವು ಊರು ಖಾಲಿ ಮಾಡಿಕೊಡಿ, ನಿಮ್ಗೇನು ಬೇಕಾದ್ರೂ ಅನುಕೂಲ ಮಾಡಿಕೊಡ್ತೀನಿ ಅಂತ. ನಮ್ಮ ಊರಲ್ಲೆಲ್ಲ ತಿಂಡಿ ಸೊಕ್ಕು ಬಡ್ಡಿ ಮಕ್ಕಳಿಗೆ ಎಲ್ಲರಿಗೂ ದುರಾಂಕಾರ. ಕಟ್ಟೆ ಕಟ್ಬಿಟ್ಟಿಯಾ, ನಮ್ಮ ಊರು ಮುಳುಗಿಸ್ಬಿಟ್ಟಿಯಾ, ಮಹಾರಾಜರನ್ನೇ ಆಶ್ಚರ್ಯ ಮಾಡಿಬಿಟ್ರು. ಬೇಜಾರಾಗಿ ಅವ್ರು ಹೊಂಟೋಗ್ಬಿಟ್ರು. ಊರು ಖಾಲಿ ಮಾಡೋಕ್ಕಾಗಿಲ್ಲ. ಅವಾಗ ಈಗ ನನಗೆ ಅಲ್ಕ ನನ್ನ ಮಕ್ಕಳಲ್ಲ, ರಾಜಕೀಯದಲ್ಲಿ ಭಾಳ ಶಾಂತಿ ಸಮಾಧಾನ, ಪ್ರಜೆಗಳ ಕಂಡ್ರೆ ಭಾಳ ಗೌರವ ಇತ್ತು ರಾಜರುಗಳಿಗೆ. ಅವ್ರು ಹೋಗಿ ಭಾಳ ಯೋಚನೆ ಮಾಡ್ತಿದ್ರು. ಎಲ್ ಕೃಷ್ಣ ಅಂತ ಒಬ್ಬ ಲ್ಯಾಂಡ್ ಅಕ್ವಿಷನ್ ಆಫೀಸರ್, ಅವ್ನು ಬಂದು ಕೈ ಮುಗ್ದ. ಏನು ಕನ್ನಂಬಾಡಿಯ ನಾ ಖಾಲಿ ಮಾಡಿಸ್ಕೊಡ್ತೀನಿ, ಏ ಜಬರ್ದಸ್ತಾಗಿ ಮಾಡಿಕೊಡ್ದು, ಅವರು ಒಪ್ಪಿ ಹಚ್ಕೋಬೇಕು. ಹಂಗೆ ಮಾಡ್ತೀಯಾ? ಮಾಡ್ತೀನಿ. ನಿಮ್ಗೇನು ಬೇಕು? ನನ್ಗೊಂದು ಸ್ಪೆಷಲ್ ಆರ್ಡರ್ ಕೊಡಿ. ಏನು ನಾನು ಯಾರಿಗೇನು ಕೊಟ್ಟರು ಕೇಳೋಕೆ ಕೊಡ್ದು ನೀವು, ಹಂಗೆ ಅದು ಖಾಲಿ ಮಾಡ್ತೀನಿ, ಆ ಕೊಡ್ತೀನಿ ಹೋಗು. ಅವನು ಬಂದ ಊರಿಗೆ 8 ಪಿರ್ಕ, ಯಾವುದು ನಮ್ಮ ಜನಾಂಗದ ಪಿರ್ಕ, ಅವ್ರನ್ನ ಎಲ್ಲರನ್ನೂ ಕರ್ತಾ, ಅದೋ ಬಡ್ಡಿ ಹಾಕ್ಲಾ, ದೌಲತ್ ತೊಡಿಬೇಡಿ, ಕಟ್ಟೆ ಕಟ್ಟೋದುಂಟು, ಮಹಾರಾಜರು ಒಳ್ಳೆಯವರು, ನಿಮ್ಗೆ ಒಳ್ಳೆ ತಂದಲ್ಲಿ ಹೇಳ್ಬಿಟ್ಟು ಅವ್ರು ಹೋಗೋರೆ, ನನಗೆ ಸ್ಪೆಷಲ್ ಆರ್ಡರ್ ಕೊಟ್ಟವ್ರೆ, ಒಂದು ಮನೆಯವನಿಗೆ 2 ಮನೆ ಕೊಡ್ತೀನಿ, 1 ಎಕರೆಗೆ 2 ಎಕರೆ ಕೊಡ್ತೀನಿ, ನಿಮ್ಗೆ ಏನು ಬೇಕಾದ್ರೆ ಎಲ್ಲಿ ಎಲ್ಲಿ ಕೇಳಿದ್ರು ಕೊಡ್ತೀನಿ, ಹೆಂಗೆ ಹೇಳಿದ್ದು. ಒಂದು ಎಲ್ಲರೂ ಒಪ್ಕೊಂಡ್ರು. ಅವಾಗ ಊರೆಲ್ಲ ಖಾಲಿ ಮಾಡಿದ್ರು.
ಓಕೆ.
ಮದ್ರಾಸು, ಕಲ್ಕಟ್ಟ, ಮೈಸೂರು, ಬೆಂಗಳೂರು, KR ನಗರದ ಹತ್ರ ಶ್ರೀರಾಮ್ಪುರ, ಅದು ಇದು ಇಲ್ಲಿ ಹೊಸಕನ್ನಂಬಾಡಿ ಅಂತೆಲ್ಲ 3800 ಬಂದು ಚಿಂದಿ ಆಗೋಯ್ತು. ಆಮೇಲೆ ನಮ್ಮ ತಾತ ಅವರು ಇಲ್ಲಿಗೆ ಬಂದರು. ಬಂದು ಇದನ್ನ 1911ರಲ್ಲಿ ಇದು ಫೌಂಡೇಶನ್ ಹಾಕಿ ಕೆಲಸ ಶುರು ಮಾಡಿದ್ರು.
ಓಕೆ.
ಮನೆ ಕಟ್ಟಿದ್ರು. ಆಮೇಲೆ ನಮ್ಮ ತಾತ ತೀರೋದ್ಮೇಲೆ ನಮ್ಮ ತಂದೆ, ನಮ್ಮ ತಂದೆ ಆದ್ಮೇಲೆ ನನ್ಗೆ ಸ್ವಾಧೀನ ಬಂತು.
ಓಕೆ.
ನಮ್ಮ ಅಣ್ಣ, ನಾವು ಅಣ್ಣ ತಂದಿರೋ 5 ಜನ. ಮೊದಲನೇವನು ನಂಜಪ್ಪ, ಎರಡನೇವನು ಸದಾಶಿವಯ್ಯ, ಮೂರನೇವನು ಕೆ ಎಸ್ ಸಾಂಬಯ್ಯ, ನಾಲ್ಕನೇವನು ಕೆ ಎಸ್ ತಮ್ಮಯ್ಯ, ನಾನು ಐದನೇವನು ಕೆ ಎಸ್ ಕಾಳಪ್ಪ.
ಇದು ನನ್ನ ಭಾಗಕ್ಕೆ ಬಂತು ಮನೆ.
ಹಾಂ ಹಾಂ ಹಾಂ
ಈ ಮನೆ ಅವರೆಲ್ಲ ಮೈಸೂರಿನಲ್ಲಿ ಕಟ್ಕೊಂಡ್ರು ಪಾರ್ಸಿ ಮನೆ ಎಲ್ಲ.
ಹಾಂ. ಸೊ ಇದು ಹತ್ತತ್ರ 115 ವರ್ಷ ಹಳೆ ಮನೆ.
ಹೊಂಟೋದ್ರು. ನಮಗೆ ಭಾಷೆ ಎಷ್ಟು ಬೇಕೋ ಹೊರಗಡೆ ಹೋಗಿ ಬರೋಕ್ಕಾಗೋಷ್ಟು ನಂಗೆ ನಾಲೆಡ್ಜ್ ಅದೇ.
ಅಷ್ಟು ಗೊತ್ತು. ಓಕೆ.
ಹಿಂದಿ, ಇಂಗ್ಲೀಷು, ಕನ್ನಡ ಇವೆಲ್ಲ ಮಾತಾಡ್ತೀನಿ, ಏನು ತೊಂದರೆ ಏನಿಲ್ಲ.
ಹಾಂ ಹಾಂ. ನೀವೇನು ಓದಿದ್ದೀರಿ?
ನಾನು ಎಲ್ಲೇ 5 ರೂಪಾಯಿನ ಪರೀಕ್ಷೆ, 5 ರೂಪಾಯಿಂದು ಪರೀಕ್ಷೆ ಅಂದರೆ ಈಗಿನ 8ನೇ ಕ್ಲಾಸು, ಈಕ್ವಲ್ ಟು BNA, ಅವಾಗ ಸ್ಟ್ಯಾಂಡರ್ಡ್ ಇಂಗ್ಲೀಷು.
ಏನದು? ಹಾಂ. ಓ, okay. ಹಾಂ, ಸರಿ ಸರಿ ಸರಿ.
ನೋಡಿ, ಇಲ್ಲಿ ಒಂದು ಲ್ಯಾಂಟರ್ನ್ ಮಡಿಕೊಂಡು ನಾವು 5 ಜನ ಓದ್ತಿದ್ದೋ.
ಹ್ಞೂ. ಓ
ಸೀಮೆಣ್ಣೆ ದೀಪದಲ್ಲಿ ನೋಡಿ ಇಲ್ಲಿ.
ಓ, ಸರಿ.
ಈಗ ಇದು ಬೇರೆ ಲೈಟ್ ನೋಡೋಕ್ಕೆ ಓದೋಕ್ಕೆ
ಹಾಂ, ನಿಮಗೆ ಕನ್ನಡಕ ಬೇಡವಾ?
ನಂಗೇನು ಬೇಡ.
ಓ, ಯಾಕೆ?
ಯಾಕೆ ನಾನು ಕನ್ನಡಕ ಬೇಡ ಹೇಳಿ? ಯಾಕೆಂದರೆ ನಾನು ಸಿಕ್ಕಾಪಟ್ಟೆ ಪರಂಗಿ ಹಣ್ಣು ತಿಂದವನು.
ಹಾಂ ಹಾಂ
ನನ್ನ ಮನೆ ತಮ್ಮ ಪರಂಗಿ ಗಿಡ ಇತ್ತು ಎರಡು.
ಹಾಂ.
ದಿನಾ ಬೆಳಗ್ಗೆ ಎದ್ದೆಟ್ಗೆ ಒಂದೊಂದು ಪರಂಗಿ ಹಣ್ಣು ತಿನ್ನೋದು, ಪಪ್ಪಾಯಿ.
ಪಪ್ಪಾಯಿ ಪರಂಗಿ ಅಂದರೆ.
ಅದು ಒಂದು 20 ವರ್ಷ ತಿಂದೀನಿ.
ಹಾಂ, ಓಕೆ ಓಕೆ.
ಈಗ 87 ವರ್ಷ.
ಹ್ಞೂ
ಈಗ ನನ್ನ ಮಗನಿಗೂ ಮದುವೆ ಮಾಡಿದೆ, ಅವನ ಮಗ ಅವನ ಮಗನಿಗೂ ಮದುವೆ ಮಾಡಿದೆ.
ಹ್ಞೂ. ಓ,
ಈಗ ಅವನ ಒಂದು ಮಗಳಾಯಿತು. ಅದು ನೋಡೋಕ್ಕೆ ಸೊಸೆ ಮಗ ಎಲ್ಲ ಕಾರ್ನಲ್ಲಿ ಹೊಂಟೋರು.
ಹಾಂ ಹಾಂ. ಓ, ಓಕೆ.
ನಾನು ಒಬ್ಬನೇ ಮನೇಲಿ ಇವನೇ ಮನೆ ನೋಡ್ಕೊಂಡು.
ಹಾಂ, ನಿಮ್ಮ ಹೆಂಡತಿ?
ನನ್ನ ಹೆಂಡತಿ ಹೆಸರು ತೀರೋದು ಅವಳು.
ಹೌದಾ?
18 ವರ್ಷ ಆಯಿತು ತೀರೋದು.
ಓ, ಸರಿ.
ಎಟ್ಟಿ ಅನ್ರಿ, ಎಂಥ ಎಟ್ಟಿ ಅಂತ.
ಹಾಂ.
45 ವರ್ಷ ಎಟ್ಟಿಯಾಗಿಲ್ಲು.
ಹ್ಞೂ.
ಒಂದು ದಿವಸ ನಾನು ಹಿಂಗೊಂದು ಡೇಟ್ ಹೊಡಿಲಿಲ್ಲ.
ಓ,
ಅವಳು ನನ್ನ ಅಪ್ಪ ಅಂತ ಕೂಗೋಳು, ನಾನು ಅವಳನ್ನ ಅಪ್ಪ ಅಂತ ಕೂಗುವೆ.
ಹೌದಾ?
ಹಾಂ, ಬಾಪ ಬಡ್ಸಿನಿ, ಆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡ್ರೆ ಬಡಿಸೋಳು.
ಓಹೋ. ಹಾಂ ಹಾಂ
ಅಪ್ಪ ಆಸಿನಿ ಹೋಗಿ ಮನೆಗೆ ಹೋಗಪ್ಪ, ಮನೆ ಕಳೋದು.
ಹಾಂ. ಓಕೆ ಓಕೆ.
ಹಾಗೆ 45 ವರ್ಷ ಇದ್ದು ಹಂಗೆ ಹೋದೆ.
ಅನ್ಯೋನ್ಯವಾಗಿದ್ರಿ ನೀವು, ಅನ್ಯೋನ್ಯವಾಗಿದ್ರಿ ನೀವು.
ಹಾಂ,
ಓಕೆ, ಸರಿ ಸರಿ ಸರಿ.
ನನ್ನ ಹೆಂಡತಿ ಸತ್ ದಿವಸ ನಮ್ಮ ಊರಿನಲ್ಲಿ ಒಬ್ಬನೇ ಒಬ್ಬನು ಮನೇಲಿ ಇರಲಿಲ್ಲ, ಎಲ್ಲ ದಫನ್ ಹತ್ರ ಇದ್ರು.
ಹ್ಞೂ ಹ್ಞೂ. ಓ ಓ.
ಬಾಣ್ತೀರ್ ಮಾತ್ರ ಒಂದು 5-6 ಜನ ಬಾಣ್ತೀರ್ ಮಾತ್ರ ಈಚೆ ಬಂದು ನೋಡ್ಕೊಂಡು ಏನೋ ಒಳಗೆ ಹೋಗ್ಕೊಂಡೋರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಬಾಕಿಯವರೆಲ್ಲ ಊರು.
ಓಕೆ, ಸರಿ.
ಏನೋ ಆಯಿತು ಬುಡಿ ಅವೆಲ್ಲ.
ಅದೇ ಅದೇ ಅದೇ.
ನೋಡಿ, ಹರಿಕೋಡೆ ಬಂದು ಈ ಮನೆ ಕೇಳ್ದ ಕ್ರೈಕೆ ಹೆಂಗೆ ಈಗ ಆರೋ 20 ವರ್ಷದಲ್ಲಿ 40 ಲಕ್ಷ ಕ್ಯಾಶು.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ಮೂರು ಕಡೆ 20-20 ಚದುರಿದವು 3 ಮನೆ ಕಟ್ಕೊಡೋದು ಗಂಡು ಮಕ್ಕಳಿಗೆ.
ಹಾಂ ಹಾಂ
40 ಲಕ್ಷ ಕ್ಯಾಶ್ ಕೊಡೋದು ಕೊಡೋದಿಲ್ಲ.
ಹಾಂ. ಓ,
ನಮ್ಮ ತಂದೆ ಕಟ್ಟಿದ ಮನೆ ನೀನು ಎಷ್ಟೇ ದುಡ್ಡು ಕೊಟ್ಟರು ನಾವು ಮಾರೋದಿಲ್ಲ.
ಹ್ಞೂ. ಓ, ವೆರಿ ಗುಡ್. ಸೊ ನಿಮಗಷ್ಟು ಹೌದು.
ಆ ದುಡ್ಡು ನನ್ನ ಇರ್ತದೆ ಹೋಯ್ತದೆ, ಆದರೆ ಮನೆ ಉಂಟೋಯ್ತದೆ, ಕೊಡೋದಿಲ್ಲ ಅಂದೆ.
ಹಾಂ, ಇಲ್ಲಿರೋ ಫಿರಂಗಿ ಗುಂಡು ಏನದು? ಗುಂಡು?
ಕಬ್ಬಿಣದ ಗುಂಡು ಅದು.
ಹಾಂ, ಏನದು?
ಹಿಂದೆ ಈ ಬ್ರಿಟಿಷ್ನವರು ಬೆಂಗಳೂರು ಇದು ಶ್ರೀರಂಗಪಟ್ಟಣ ಕೋಟೆ ಮುತ್ತಿಗೆ ಹಾಕಿದ್ರಲ್ಲ, ಆಗ ಯಾವಾಗ ಇದನ್ನ ಕೋಟೆ ಒಡೆಯೋಕ್ಕೆ ಉಪಯೋಗಿಸ್ತಾ ಇದ್ರು.
ಹೌದು. ಹಾಂ
ಆ ಕೋಟೆ ಒಡೆದು ಬಿದ್ದಿದ್ದಲ್ಲಿ ನಮ್ಮ ಸೋದರ ಮಾವ ಶ್ರೀರಂಗಪಟ್ಟಣದಲ್ಲಿದ್ದರು.
ಹಾಂ.
ಅವ್ರು ತೆಗೆದು ಮಡಗಿದ್ರು, ಒಂದ ನಮ್ಮನ್ನು ತಂದು ಹಾಕೊಂಡು.
ಓಕೆ, ಈಗ ಅದೇನಕ್ಕೆ ಅಲ್ಲಿದೆ?
ಅದು ಈ ಸಿಡ್ಲು ಗುಡುಗು ಹೊಡೆದ್ರೆ ತೊಂದರೆ ಆಗೋದಿಲ್ಲ ಅಂತ ಕಬ್ಬಣ ಹಾಕಿವಿ,
ಓ ಓ, ಅದಕ್ಕೊಂದು ಅಲ್ಲಿಟ್ಟಿರೋದಕ್ಕೂ ಕೂಡ ಒಂದು.
ಅದು ಅಟ್ರಾಕ್ಟ್ ಮಾಡ್ತದೆ ಅಂತ.
ಮೈಸೂರು ಸ್ಟೈಲ್ ಪೇಂಟಿಂಗ್ ಕೂಡ ಇದೆ ಇಲ್ಲಿ. ಇದು ರೂಫಿಗೆ ಏನು ನೀವು ಬಳಸಿರುವಂತದ್ದು? ಬಿದಿರಾ?
ಹಾಂ,
ರೂಫಿಗೆ ಬಿದಿರು ಬಳಸಿರುವುದಾ?
ಗಳ.
ಗಳ, ಬಿದಿರುಗಳನ?
ಹಾಂ, ಬಿದಿರುಗಳ.
ಓ, ಇದು ಆಗಿಂದನೂ ಹೀಗೆ ಇದೆಯಾ?
ಹಿಂಗೆ ಹಿಂಗೆ. ನಾನು ನನ್ನ ಅಣ್ಣ ಕಮರ್ಷಿಯಲ್ ಟ್ಯಾಕ್ಸು ಆಫೀಸರ್ನ ಕೊಳ್ಳೆಗಾಲದಲ್ಲಿದ್ದ.
ಹಾ.
ಅವಾಗ ಮನೆ ರಿಪೇರಿ ಮಾಡಿಸ್ಬೇಕಾಗಿ ಬಂತು.
ಹಾ.
ನಮ್ಮ ಅಣ್ಣನಿಗೆ ಗಳ ಬೇಕು ಅಂದೆ.
ಹಾ.
ಎಷ್ಟು ಬೇಕು ಅಂದ.
ಹಾ.
ನಾನು 10,000 ಅನ್ನೋ ಜಾಗಕ್ಕೆ 5 ಓದ್ಬಿಟ್ಟೆ.
ಓಕೆ.
5,000 ಕಳಿಸ್ಕೊಟ್ಟ.
ಓಕೆ.
ಅವ 10,000 ತಂದಿದ್ರೆ ಗಳ ಒಂಚೂರು ಜಾಗ ಇಲ್ಲದೆ ಇದ್ದಂಗೆ ಹಾಕ್ಸುವೆ.
ಹ್ಮ್ ಹ್ಮ್.
ನೋಡಿ, ನನ್ನ ತಾಯಿ,
ಹಾ. ಹಾ.
ಈ ಕಡೆ ನನ್ನ ತಾಯಿ, ಆ ಕಡೆ ನಮ್ಮ ತಂದೆ, ಆ ಕಡೆ ನಮ್ಮ ತಾತ, ಆ ಕಡೆ ನಮ್ಮ ಚಿಕ್ಕಪ್ಪ.
ಓಕೆ. ಓಕೆ. ಹಾ. ಓ, ಎಲ್ಲರ ಫೋಟೋ ಈಗಲೂ ಇಟ್ಕೊಂಡಿದ್ದೀರಿ.
ಇವಳು ನನ್ನ ಹೆಂಡತಿ
ಹೆಂಡತಿ ಯಾರು? ನಾಗಮ್ಮನವರಾ?
ನಾಗಮ್ಮ ಅಂತ.
ಹಾ, ಸರಿ.
ನಮ್ಮ ಅಕ್ಕ ಭಾವ 1952ರಲ್ಲಿ ಸತ್ತೋದ್ರು.
ಓಕೆ. ಓಕೆ.
ಅವ್ನು ನನ್ನ ಕೊನೆ ಮಗ,
ಓಕೆ.
ಅವನು ಸತ್ತೋದ.
ಓ, ಈ ಮೇಲಿನ ವುಡ್ಡೆಲ್ಲ ಇದೆಲ್ಲ ಟೀಕ್ ವುಡ್ಡ ಇದು? ಈ ಮೇಲಿನ ವುಡ್ಡೆಲ್ಲ ಇದು ಟೀಕು.
ಟೀಕು ಟೀಕು
ಬಹಳ ಸುಂದರವಾದ ಮನೆ.
ಬೇರೆ ಬೇರೆ ಒಂದೊಂದು ಒಂದೊಂದು ತೊಲೆಯನ್ನು ಬೇರೆ ಬೇರೆ ಹಾಕದೆ, ಬೇರೆ 4 ಜಾತಿ ಮರ ಒಂದೊಂದು ಹಾಕದೆ, ಶಾಸ್ತ್ರ ಹಾಕಬೇಕು ಹಾಕವ್ರೆ.
ಓ, ಹಾ, ಓಕೆ. ಎಲ್ಲದು ಜಾತಿ ಮರಗಳೇ.
ಹಾಂ,
ಇದು ಎಷ್ಟು ಕಂಬದ ಮನೆ? ಎಷ್ಟು ಕಂಬದ ಮನೆ ಇದು?
ಇದು 16 ಕಂಬ.
16 ಕಂಬ. ಸ್ನೇಹಿತರೆ, ಈ ಕಂಬಗಳು ಬರೀ ಆಧಾರ ಕಂಬಗಳಲ್ಲ, ಪ್ರತಿ ಕಂಬವೂ ಒಂದು ಕಾಷ್ಟಶಿಲ್ಪವೇ ಸರಿ. ಇದು ಈ ಮನೆಯ ಒಂದು ಬೆಡ್ರೂಮ್. ತೊಟ್ಟಿಯ ಸುತ್ತಲಿನ ಅಂಕಣದಲ್ಲಿ ಕೊಠಡಿಗಳನ್ನು ಹೊಂದಿರುವುದು ತೊಟ್ಟಿ ಮನೆಯ ಲಕ್ಷಣ. ಪ್ರತಿ ಕೋಣೆಯ ಬಾಗಿಲ ಚೌಕಟ್ಟುಗಳು ಕಲಾತ್ಮಕ ಕುಸುರಿ ಕೆಲಸದಿಂದ ಆಕರ್ಷಕವಾಗಿವೆ.
ಹೆಂಗೆ ನಮ್ಮ ಭತ್ತ ಸ್ಟಾರ್ಟ್ ಮಾಡಿಕೊಂಡಿವಿ.
ಗೆಳೆಯರೇ, ಇದು ಸ್ಟೋರ್ ರೂಮ್. ಇಲ್ಲಿ ಇವರು ಭತ್ತವನ್ನು ಸ್ಟೋರ್ ಮಾಡಿದ್ದಾರೆ. 5 ಎಕರೆ ಭತ್ತದ ಗದ್ದೆ ಹೊಂದಿರುವ ಕೃಷಿಕರಿವರು. ಹಾಗೆಯೇ ಹೊರಗಿನ ಅಂಕಣದಲ್ಲಿ ಮೇಕೆ ಸಾಕಾಣಿಕೆ ಮಾಡ್ತಿದ್ದಾರೆ. ಹಸುಗಳನ್ನು ಕಟ್ಟಿದ್ದಾರೆ.
ಸ್ನೇಹಿತರೆ, ನೀವೀಗಾಗಲೇ ಗಮನಿಸಿರಬಹುದು, ಇಡೀ ಮನೆಯನ್ನು ನೈಸರ್ಗಿಕ ವಸ್ತುಗಳನ್ನು ಬಳಸಿಯೇ ನಿರ್ಮಿಸಲಾಗಿದೆ. ಮಣ್ಣು, ಮರ, ಬಿದಿರು, ನಾಡಹೆಂಚು, ಚಪ್ಪಡಿಕಲ್ಲು ಇವೇ ಪ್ರಮುಖವಾಗಿ ಈ ಮನೆ ನಿರ್ಮಾಣದಲ್ಲಿ ಬಳಕೆಯಾದ ಸಾಮಗ್ರಿಗಳು. ಸಿಮೆಂಟ್ ಬಳಕೆ ಇಲ್ಲವೇ ಇಲ್ಲ. ಕಬ್ಬಿಣದ ಬಳಕೆ ಬೇರ್ ಮಿನಿಮಮ್. ಈ ಮನೆಯ ನೆಲ ಕೂಡ ಮೊದಲು ಮಣ್ಣಿನದ್ದೇ ಆಗಿತ್ತು. ಅದಕ್ಕೆ ಹಸುವಿನ ಸೆಗಣಿಯಿಂದ ಸಾರಿಸಲಾಗುತ್ತಿತ್ತು. ಆದರೆ ಕೆಲ ವರ್ಷಗಳ ಹಿಂದೆ ಮೊಮ್ಮಗನ ಕೋರಿಕೆಯ ಮೇರೆಗೆ ನೆಲಕ್ಕೆ ವಿಟ್ರಿಫೈಡ್ ಟೈಲ್ಸ್ ಅನ್ನು ಅಳವಡಿಸಿದ್ದಾರೆ. ಸಣ್ಣಪುಟ್ಟ ನಿರ್ವಹಣಾ ಕೆಲಸಗಳನ್ನು ಹೊರತುಪಡಿಸಿದರೆ ಸುಮಾರು 115 ವರ್ಷಗಳಷ್ಟು ಪುರಾತನವಾದ ಈ ಆಕರ್ಷಕ Thotti Mane ಯಾವುದೇ ದೊಡ್ಡ ರಿಪೇರಿಯನ್ನು ಕಂಡಿಲ್ಲವೆಂಬುದು ಅಂದಿನವರ ಗುಣಮಟ್ಟದ ಕೆಲಸಕ್ಕೆ ಸಾಕ್ಷಿ. ತಮ್ಮ ಇಳಿ ವಯಸ್ಸಿನಲ್ಲಿಯೂ ಸ್ವಾರಸ್ಯಕರ ಮಾತುಗಳೊಂದಿಗೆ ತೊಟ್ಟಿ ಮನೆಯ ಟೂರ್ ಮಾಡಿಸಿದ ಶ್ರೀಯುತ ಕಾಳಪ್ಪನವರಿಗೆ ಧನ್ಯವಾದ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ದಯವಿಟ್ಟು WideAngle ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.